Jai Hind. Finally S S C G D ಎರಡು ಸಾವಿರದ ಇಪ್ಪತ್ತೈದರ ಫೈನಲ್ ರಿಸಲ್ಟ್ ಅನೌನ್ಸ್ ಮಾಡಿದ್ದಾರೆ. ನಿನ್ನೆ ಅಷ್ಟೇ ರಿಸಲ್ಟ್ ಬಂತು. ಇವಾಗ ನೆಕ್ಸ್ಟ್ ಸ್ಟೆಪ್ ಏನು, ಅಪಾಯಿಂಟ್ಮೆಂಟ್ ಆರ್ಡರ್ ಯಾವಾಗ ನಮ್ಮ ಕೈಗೆ ಸಿಗುತ್ತೆ ಅಂತ ತುದಿಗಾಲಲ್ಲಿ ನಿಂತ್ಕೊಂಡು ಕಾಯ್ತಾ ಇದ್ದೀರಾ ಅಂತ ನನಗೂ ಗೊತ್ತು. ಹಾಗಾಗಿ ನಿಮಗೆಲ್ಲ ಒಂದು ಇನ್ಫಾರ್ಮೇಶನ್ ಕೊಡೋಣ ಅಂದ್ಬಿಟ್ಟೆ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಎಸ್ ಎಸ್ ಸಿ ಜಿ ಡಿಯ ಹುದ್ದೆಗಳಲ್ಲಿ ಯಾರ್ಯಾರು ಸಿ ಎ ಪಿ ಎಫ್ ಡಿಪಾರ್ಟ್ಮೆಂಟ್ಗಳಿಗೆ ಸೆಲೆಕ್ಷನ್ ಆಗಿದ್ದೀರಾ, ಅವರಿಗೆ ನಿಮಗೆ ಕಾಲ್ ಲೆಟರ್ ಯಾವ ಥರ ಬರುತ್ತೆ, ಯಾವಾಗ ನಿಮ್ಮನ್ನ ಕರೀತಾರೆ, ಎಲ್ಲಿ ಕೊಡ್ತಾರೆ, ಮತ್ತೆ ಜಾಯ್ನಿಂಗ್ ಟೈಮಲ್ಲಿ ನಿಮಗೆ ಏನೇನು ಡಾಕ್ಯುಮೆಂಟ್ನ ತಗೊಂಡು ಹೋಗ್ಬೇಕು ಜಾಯ್ನಿಂಗ್ ಟೈಮಲ್ಲಿ, ಮತ್ತೆ ಅಲ್ಲಿ ಮತ್ತೆ ರೀಮೆಡಿಕಲ್ ಆಗುತ್ತಾ, ಮೆಡಿಕಲ್ ಎಕ್ಸಾಮ್ನಲ್ಲಿ ಯಾವ ಥರ ಇವಾಗ ಇತ್ತು ಆ ರೀತಿನೇ ಮಾಡ್ತಾರಾ ಅಥವಾ ಹೇಗಿರುತ್ತೆ, ಮತ್ತೆ ಟ್ರೈನಿಂಗ್ ಯಾವಾಗ ಸ್ಟಾರ್ಟ್ ಆಗುತ್ತೆ, ನಿಮಗೋಸ್ಕರ ಕಂಪ್ಲೀಟ್ ಆಗಿ ಫುಲ್ ಇನ್ಫಾರ್ಮೇಶನ್ ಕೊಡ್ತಾ ಇದ್ದೀನಿ. ಹಾಗಾಗಿ ವಿಡಿಯೋನ ಒಂದು ಸ್ವಲ್ಪನೂ ಕೂಡ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡೋದ್ರಿಂದ ನಿಮಗೆ ಏನು ಅರ್ಥ ಆಗಲ್ಲ. ನಾನು ಎಲ್ಲ ವಿಡಿಯೋದಲ್ಲೂ ಹೇಳ್ತಾ ಇರ್ತೀನಿ, ನನ್ನ ಚಾನಲ್ನ ಸ್ಪೆಷಾಲಿಟಿನೇ ಬೇರೆ. ಯಾಕೆಂದ್ರೆ ನನ್ನ ಚಾನಲ್ನ ವಿಡಿಯೋನ ನೀವು ನೋಡೋದ್ರಿಂದ, ನನ್ನ ವಿಡಿಯೋಗಳನ್ನ ನೀವು ನೋಡೋದ್ರಿಂದ ನಿಮಗೆ ಎಲ್ಲ ಇನ್ಫಾರ್ಮೇಶನ್ಗಳು ಸಿಗುತ್ತೆ. ಯಾವಾಗ ಸಿಗುತ್ತೆ ಅಂದರೆ ನೀವು ಸ್ಕಿಪ್ ಮಾಡದೆ ನೋಡಿದಾಗ ಮಾತ್ರ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ಸೆಲೆಕ್ಷನ್ ಆಗಿದ್ದೀರಾ ಅವ್ರಿಗೆಲ್ಲ ಕಂಗ್ರ್ಯಾಚುಲೇಷನ್ಸ್. ಮತ್ತೆ ಯಾರೆಲ್ಲ ಸೆಲೆಕ್ಷನ್ ಆಗಿಲ್ಲ ಅವರು ಡಿಮೋಟಿವೇಟ್ ಆಗಬೇಡಿ, ಬೇಜಾರಾಗಬೇಡಿ. ಅವರು ಮತ್ತೆ ಪ್ರಯತ್ನ ಮಾಡ್ತಾ ಇರಿ. ಮರಳಿ ಪ್ರಯತ್ನ ಮಾಡು, ಮರಳಿ ಪ್ರಯತ್ನ ಮಾಡುವಂತ ಒಂದು ಗಾ ಗಾದೆನೇ ಇದೆ. ಸೊ ನೀವು ಪ್ರಯತ್ನ ಮಾಡ್ತಾನೆ ಇರಿ, ಒಂದಲ್ಲ ಒಂದಿನ ನಿಮಗೆ ಸಕ್ಸಸ್ ಸಿಕ್ಕೇ ಸಿಗುತ್ತೆ. ಮತ್ತೆ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ನಿಮಗೆ ಟೈಮ್ ಟು ಟೈಮ್ ಯೂಸ್ಫುಲ್ ಇನ್ಫಾರ್ಮೇಶನ್ನ ನಾನು ಕೊಡ್ತಾ ಇರ್ತೀನಿ. ಸೊ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಮೊದಲನೇದಾಗಿ ಹೇಳ್ಬೇಕಂದ್ರೆ ನಿಮಗೆ ಅಪಾಯಿಂಟ್ಮೆಂಟ್ ಆರ್ಡರ್ನ ಎಲ್ಲಿ ಕೊಡ್ತಾರೆ, ಪೋಸ್ಟಲ್ಲಿ ಬರುತ್ತಾ ಅಥವಾ ನಿಮಗೆ ಏನಿವಾಗ ಜನವರಿ ಇಪ್ಪತ್ನಾಲ್ಕಕ್ಕೆ ಉದ್ಯೋಗ ಮೇಳ ನಡೀತಾ ಇದೆ, ರೋಜ್ಗಾರ್ ಮೇಳ ಅಂತ ಹಿಂದಿಯಲ್ಲಿ ಹೇಳ್ತಾರೆ, ಅದರಲ್ಲಿ ಕೊಡ್ತಾರಾ ಅಥವಾ ಮನೆಗೆ ಬೈ ಪೋಸ್ಟ್ ಬರುತ್ತಾ ಅಂತ ನಿಮಗೆ ಕನ್ಫ್ಯೂಸ್ ಆಗ್ತಾ ಇದೆ. ಅದು ಇನ್ನೂ ಕನ್ಫರ್ಮೇಶನ್ ಆಗಿಲ್ಲ. ಅದು ಎಸ್ ಎಸ್ ಸಿ ಅವರು ಒಂದು ನೋಟಿಫಿಕೇಶನ್ ಬಿಡ್ತಾರೆ ಇವಾಗ ಒಂದ್ ಎರಡು ದಿನದ ಒಳಗಡೆ. ಅದರಲ್ಲಿ ನಿಮ್ಗೆ ಕ್ಲಿಯರ್ ಆಗುತ್ತೆ ಬೈ ಪೋಸ್ಟ್ ಅಲ್ಲಿ ಬರುತ್ತಾ ಅಥವಾ ರೋಜ್ಗಾರ್ ಮೇಳದಲ್ಲಿ ಕೊಡ್ತಾರಂತ. ಅದ್ರ ಬಗ್ಗೆ ನಿಮ್ಗೆ ಚಿಂತೆ ಬೇಡ. ನೀವು ಸೆಲೆಕ್ಷನ್ ಆಗಿದಿರಲ್ವಾ, ನಿಮ್ಗೆ ಅಪಾಯಿಂಟ್ಮೆಂಟ್ ಆರ್ಡರ್ ಯಾವ ರೂಪದಲ್ಲಾದ್ರೂ ಸಿಕ್ಕೇ ಸಿಗುತ್ತೆ. ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್ ಬಗ್ಗೆ ಡೀಟೇಲ್ ಆಗಿ ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ಏನು ನಿಮ್ಗೆ ಅಪಾಯಿಂಟ್ಮೆಂಟ್ ಆರ್ಡರ್ ಜೊತೆ ಜಾಯ್ನಿಂಗ್ ಲೆಟರ್ ಅಂತ ಕೊಡ್ತಾರೆ, ಅದ್ರ ಜೊತೆಗೆ ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಅಂತ ಕೊಡ್ತಾರೆ. ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಅಲ್ಲಿ ಯಾರು ಸೈನ್ ಆಗ್ಬೇಕು, ಎರಡು ಸೈನ್ಗಳಾಗಬೇಕು, ಗೆಜೆಟೆಡ್ ಆಫೀಸರ್ ಸೈನ್ಗಳೇ ಆಗ್ಬೇಕು, ಯಾರ್ಯಾರ್ದು ಆಗ್ಬೇಕು ಅಂತ ನಾನು ಈ ವಿಡಿಯೋದ ಎಂಡಿಂಗ್ ನಲ್ಲಿ ಹೇಳ್ತೀನಿ. ಹಾಗಾಗಿ ನೀವು ವಿಡಿಯೋನ ಕೊನೆವರೆಗೆ ನೋಡಿ, ನಿಮ್ಗೆ ಗೆಜೆಟೆಡ್ ಆಫೀಸರ್ದು ಯಾರ್ಯಾರು ಸೈನ್ ಆಗ್ಬೇಕು ಅಂತ ಹೇಳ್ತೀನಿ. ಇದ್ರ ಜೊತೆಗೆ ಹತ್ತನೇ ತರಗತಿಯ ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ನ ನೀವು ತಗೊಂಡು ಹೋಗ್ಬೇಕಾಗುತ್ತೆ. ಅದನ್ನ ನೀವು ಅಲ್ಲಿ ಸಬ್ಮಿಟ್ ಮಾಡಬೇಕಾಗುತ್ತೆ. ಟೆಂತ್ ಮಾರ್ಕ್ಸ್ ಕಾರ್ಡ್ನ ನೀವು ಸಬ್ಮಿಟ್ ಮಾಡಬೇಕಾಗುತ್ತೆ ಡಿಪಾರ್ಟ್ಮೆಂಟ್ ಅಲ್ಲಿ. ಅದು ನಿಮ್ಮ ಹತ್ರ ಇರಲ್ಲ. ಟ್ವೆಂಟಿ ಇಯರ್ಸ್ ವರೆಗೂ ಇದು ಡಿಪಾರ್ಟ್ಮೆಂಟ್ ಅಲ್ಲೇ ಇರುತ್ತೆ. ನೀವು ಯಾವಾಗ ರಿಟೈರ್ಡ್ ಆಗ್ತೀರಾ ಅಲ್ಲಿವರೆಗೂ ಡಿಪಾರ್ಟ್ಮೆಂಟ್ ಅಲ್ಲೇ ಇರುತ್ತೆ. ಮತ್ತೆ ನೀವು ಎಸ್ ಎಸ್ ಸಿ ಹುದ್ದೆಗಳಿಗೆ ಅಪ್ಲೈ ಮಾಡುವಾಗ ಅಪ್ಲಿಕೇಶನ್ ಫಾರ್ಮ್ನಲ್ಲಿ ಹೈಯರ್ ಎಜುಕೇಶನ್ ಡೀಟೇಲ್ಸ್ ಏನೇನು ಕೊಟ್ಟಿದ್ರಿ, for example P U C ಆಗಿದೆ ಅಂತ ಕೊಟ್ಟಿರ್ತೀರಾ, ಡಿಗ್ರಿ ಆಗಿದೆ ಅಂತ ಕೊಟ್ಟಿರ್ತೀರಾ, ಡಬಲ್ ಡಿಗ್ರಿ ಆಗಿದೆ ಅಂತ ಕೊಟ್ಟಿರ್ತೀರಾ ಅನ್ಕೊಳ್ಳಿ. ಅಂಥವ್ರು ನೀವು ಏನೇನೋ ಫಿಲ್ ಮಾಡಿದ್ರಿ, ಪಿ ಯು ಆಗಿದ್ರೆ ಪಿ ಯು ಅಥವಾ ಡಿಗ್ರಿದು ಏನಾದ್ರು ನೀವು ಫಿಲ್ ಮಾಡಿದ್ರೆ ಡಿಗ್ರಿ ಮಾರ್ಕ್ಸ್ ಕಾರ್ಡ್ನ ನೀವು ಒರಿಜಿನಲ್ನ ತಗೊಂಡೋಗ್ಬೇಕಾಗುತ್ತೆ. ಇದನ್ನು ಕೂಡ ಸಬ್ಮಿಟ್ ಮಾಡಬೇಕಾಗುತ್ತೆ. ನೀವು ಅಪ್ಲೈ ಮಾಡುವಾಗ ಇದ್ರ ಬಗ್ಗೆ ಡೀಟೇಲ್ ಏನು ಕೊಟ್ಟಿಲ್ಲ ಅಂದ್ರೆ ತಗೊಂಡೋಗೋ ಅವಶ್ಯಕತೆ ಇಲ್ಲ, ಏನಕ್ಕೂ ತಗೊಂಡೋಗಿ ಇಟ್ಕೊಂಡಿರಿ. ನೆಕ್ಸ್ಟ್ ಕ್ಯಾಸ್ಟ್ ಸರ್ಟಿಫಿಕೇಟು, ಇದು ಕೂಡ ತುಂಬಾ ಇಂಪಾರ್ಟೆಂಟು. ನೀವು ಜನರಲ್ ಬಿಟ್ಟು ಬೇರೆ ಕ್ಯಾಟಗರಿಯವರು ಆಗಿದ್ದರೆ ನೀವು ಕ್ಯಾಸ್ಟ್ ಸರ್ಟಿಫಿಕೇಟ್ನ ತಗೊಂಡೋಗ್ಬೇಕಾಗುತ್ತೆ. S C, S T, E W S ಆಯಿತು, ಮತ್ತೆ ಒ ಬಿ ಸಿ ಎಲ್ಲರೂ ತಮ್ಮ ತಮ್ಮ ಕ್ಯಾಸ್ಟ್ಗಳ ಕ್ಯಾಸ್ಟ್ ಸರ್ಟಿಫಿಕೇಟ್ ತಗೊಂಡೋಗಿ. ಒ ಬಿ ಸಿ ಅವರು ಇಂಗ್ಲೀಷ್ನಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಏನು ಒಂದು ಫಾರ್ಮೆಟ್ ಇದೆ, ಆ ಫಾರ್ಮೆಟ್ನಲ್ಲಿ ಮಾಡಿಸಿರ್ತೀರ ಆಲ್ರೆಡಿ, ನೀವು ಅದನ್ನ ಒರಿಜಿನಲ್ನ ತಗೊಂಡೋಗ್ಬೇಕಾಗುತ್ತೆ. ನೆಕ್ಸ್ಟ್ ಡೊಮೈಸಲ್ ಸರ್ಟಿಫಿಕೇಟು, ರೆಸಿಡೆನ್ಷಿಯಲ್ ಸರ್ಟಿಫಿಕೇಟ್ನು ಕೂಡ ನೀವು ತಗೊಂಡೋಗ್ಬೇಕಾಗುತ್ತೆ. ಇದೆಲ್ಲ ಒರಿಜಿನಲ್ಲೇ ತಗೊಂಡೋಗ್ಬೇಕು. ಅದಾದ್ಮೇಲೆ original Aadhaar card, original PAN card ಕೂಡ ತಗೊಂಡು ಹೋಗ್ಬೇಕಾಗುತ್ತೆ. ಇವಾಗ ಯಾವುದು ಜೆರಾಕ್ಸ್ ಇಲ್ಲ, ಎಲ್ಲ ಒರಿಜಿನಲ್ಲೇ ತಗೊಂಡು ಹೋಗ್ಬೇಕು. ಕೆಲವೊಂದು ಅಲ್ಲಿ ಸಬ್ಮಿಟ್ ಮಾಡಬೇಕಾಗುತ್ತೆ, ಕೆಲವೊಂದು ನಿಮ್ಮ ಹತ್ರನೇ ವಾಪಸ್ ಕೊಡ್ತಾರೆ. ನೀವು ಯೋಚನೆ ಮಾಡ್ತಾ ಇರ್ಬೋದು, ಏನ್ ಸರ್ ಎಲ್ಲ ಒರಿಜಿನಲ್ ಅವ್ರಿಗೆ ಕೊಟ್ಬಿಟ್ರೆ ನಮ್ಮ ಹತ್ರ ಏನು ಇರಲ್ವಾ ಅಂತ. ಒರಿಜಿನಲ್ ಏನೇನು ಕೊಡಬೇಕು ಅಂತ ಹೇಳ್ತೀನಿ. ಟೆಂತ್ ಮಾರ್ಕ್ಸ್ ಕಾರ್ಡು ಮತ್ತೆ ಪಿ ಯು ಡಿಗ್ರಿದು ನೀವೇನು ಅಲ್ಲಿ ಫಿಲ್ ಮಾಡಿರ್ತೀರ ಹೈಯರ್ ಎಜುಕೇಶನ್ ಕಾಲಮ್ ಅಲ್ಲಿ, ಆ ಥರ ಫಿಲ್ ಮಾಡಿದ್ರೆ ಅಪ್ಲೈ ಮಾಡುವಾಗ ಅದ್ರದ್ದು ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ಗಳು ಸಬ್ಮಿಟ್ ಮಾಡಬೇಕಾಗುತ್ತೆ. ಅದಾದ್ಮೇಲೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಕೂಡ ಅವರು ಸಬ್ಮಿಟ್ ಮಾಡಿಸ್ಕೋತಾರೆ ಒರಿಜಿನಲ್ನೇ. ಮತ್ತೆ ಅದಾದ್ಮೇಲೆ ನಿಮಗೆ ಆಧಾರು, ಪ್ಯಾನು ಮತ್ತೆ ಡೊಮೈಸೆಲ್, ರೆಸಿಡೆನ್ಸಿಯಲ್ ಇದೆಲ್ಲ ಸಬ್ಮಿಟ್ ಮಾಡಿಸ್ಕೊಳ್ಳಲ್ಲ. ಆದ್ರೆ ಅವರು ವೆರಿಫೈ ಮಾಡ್ತಾರೆ, ಅವಾಗ ನೀವು ಒರಿಜಿನಲ್ನ ಸಬ್ಮಿಟ್ ಮಾಡಲೇಬೇಕಾಗುತ್ತೆ ವೆರಿಫೈ ಮಾಡೋದಕ್ಕೆ. ಇದ್ರ ಜೊತೆಗೆ ಎಲ್ಲದ್ರದ್ದು ಎರಡರಿಂದ ಮೂರು ಕಾಪಿ ಜೆರಾಕ್ಸ್ನ ಮಾಡಿಸಿ ಇಟ್ಕೊಳ್ಳಿ. ಜೆರಾಕ್ಸ್ನ ಕೆಲವೊಂದು ಸಬ್ಮಿಟ್ ಮಾಡಬೇಕಾಗುತ್ತೆ. ಮತ್ತೆ ನೆಕ್ಸ್ಟ್ ಒನ್ನು ಫೋಟೋ, ಹದಿನೈದರಿಂದ ಇಪ್ಪತ್ತು ಪಾಸ್ಪೋರ್ಟ್ ಸೈಜ್ ಫೋಟೋಗಳು ನಿಮ್ಮ ಹತ್ರ ಆಲ್ರೆಡಿ ಇರುತ್ತೆ. ಆದ್ರೂ ಕೂಡ ಹೇಳ್ತಾ ಇದ್ದೀನಿ, ಇಪ್ಪತ್ತು ಫೋಟೋಗಳು ತಗೊಂಡೋಗಿ. ಆ, ನೀವು ಮೊದಲೆಲ್ಲ ಹೆಂಗೆ ಫೋಟೋಗಳು ತಗೊಂಡೋಗ್ತಾ ಇದ್ರಿ ಅಂದ್ರೆ, ಆ ಶೇವ್ ಮಾಡಿರಲ್ಲ, ಮತ್ತೆ ಫುಲ್ ಹೇರ್ಸ್ ಎಲ್ಲ ಲಾಂಗ್ ಲಾಂಗ್ ಹೇರ್ಸ್ ಬಿಟ್ಕೊಂಡಿರ್ತೀರಾ, ಹೀರೋ ತರ ಕಾಣ್ತಾ ಇರ್ತೀರಾ. ಆ ಆ ಫೋಟೋಗಳೆಲ್ಲ ರಿಕ್ರೂಟ್ಮೆಂಟ್ ಅಲ್ಲಿ ನಡೀತಾ ಇತ್ತು. ಆದ್ರೆ ಇವಾಗ ಜಾಯ್ನಿಂಗ್ ಟೈಮ್ ಇದು, ಇದು ರಿಕ್ರೂಟ್ಮೆಂಟ್ ಅಲ್ಲ. ನೀವು ಫಿಸಿಕಲ್ಗೆ ಅಥವಾ ರಿಟರ್ನ್ಗೆ ಹೋಗ್ತಾ ಇಲ್ಲ, ಜಾಯ್ನಿಂಗ್ ಆಗೋಕೆ ಹೋಗ್ತಾ ಇದ್ದೀರಾ, ಒಬ್ಬ ಸೋಲ್ಜರ್ ಆಗೋದಕ್ಕೆ ಹೋಗ್ತಾ ಇದ್ದೀರಾ. ಹಾಗಾಗಿ ನಿಮ್ಗೆ ಇವಾಗ್ಲಿಂದನೇ ಡಿಸಿಪ್ಲಿನ್ ಆಗಿ ಹೋಗ್ಬೇಕಾಗುತ್ತೆ. ಯಾರ್ಯಾರು ಹಳೆ ಫೋಟೋಗಳನ್ನೆಲ್ಲ ಇಟ್ಕೊಂಡಿರ್ತೀರಾ, ಲಾಂಗ್ ಹೇರ್ಸ್ ಮತ್ತೆ ಶೇವ್ ಮಾಡದಿರೋದು, ಅದನ್ನೆಲ್ಲ ಮನೇಲೆ ಬಿಟ್ಬಿಡಿ. ಆ ಫೋಟೋಗಳು ಯಾವುದಕ್ಕೂ ಯೂಸ್ ಆಗೋದಿಲ್ಲ ಡಿಪಾರ್ಟ್ಮೆಂಟ್ ಅಲ್ಲಿ. ನೀಟ್ ಶೇವ್ ಮಾಡಿರ್ಬೇಕು. ಮತ್ತೆ ಝೀರೋ ಕಟ್, ಏನ ಝೀರೋ ಕಟ್ ಅಂತ ಹೇಳ್ತೀವಿ ನೋಡಿ ಇಲ್ಲಿ, ಈ ರೀತಿ ಹೇರ್ ಕಟ್ ನ ಮಾಡಿಸ್ಕೊಂಡು ಶೇವ್ ಮಾಡಿಸ್ಕೊಂಡಿರುವಂತದ್ದು ಆ ಫೋಟೋನೇ ಆಗಿರ್ಬೇಕು. ಆ ಫೋಟೋಗಳನ್ನ ತಗೊಂಡೋಗ್ಬೇಕು. ಮತ್ತೆ ಇದರಲ್ಲಿ ಬ್ಯಾಕ್ ಗ್ರೌಂಡ್ ಬಗ್ಗೆನೂ ಕೂಡ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಬ್ಯಾಕ್ ಗ್ರೌಂಡ್ ಬಂದು ನಿಮ್ಗೆ ವೈಟ್ ಬ್ಯಾಕ್ ಗ್ರೌಂಡು ಮತ್ತೆ ಸ್ಕೈ ಬ್ಲೂ ಕಲರ್ ಇರುತ್ತೆ. ಏನೋ ಒಂದು ಸ್ಕೈ ಬ್ಲೂ ಅಂತ, ಲೈಟ್ ಬ್ಲೂ ಕಲರ್ ಹೇಳ್ತೀವಿ, ಆಕಾಶ ನೀಲಿ ಅಂತ, ಆ ಕಲರ್. ಇವೆರಡೇ ಕಲರ್ ಅಲ್ಲಿ ನಿಮ್ಗೆ ಫೋಟೋಗಳು ಬ್ಯಾಕ್ ಗ್ರೌಂಡ್ ಇರಬೇಕು. ಬೇರೆ ರೆಡ್ ಮತ್ತೆ ಡಾರ್ಕ್ ಕಲರ್ಗಳು, ಗ್ರೀನು ಇವೆಲ್ಲ ನಡೆಯೋದಿಲ್ಲ. ಆ, ಇನ್ನೊಂದು ಸಿ ಆರ್ ಪಿ ಎಫ್ಗೆ ಯಾರು ಬರ್ತಾ ಇದ್ದೀರಾ guys, C R P F ಅವ್ರಿಗೆ ವೈಟ್ ಬ್ಯಾಕ್ ಗ್ರೌಂಡ್ ನಡೆಯಲ್ಲ. ಸಿ ಆರ್ ಪಿ ಎಫ್ ಅವ್ರಿಗೆ ಸ್ಕೈ ಬ್ಲೂ ಅಥವಾ ಲೈಟ್ ಬ್ಲೂ ಅಂತ ಏನ್ ಹೇಳ್ತೀವಿ, ಆ ಕಲರ್ ಅಲ್ಲಿ ಇರೋ ಫೋಟೋಗಳನ್ನ ತಗೊಂಡ್ ಬಂದ್ರೆ ಸಾಕು, ವೈಟ್ ಬೇಡ. ಮತ್ತೆ ಬೇರೆ ಡಿಪಾರ್ಟ್ಮೆಂಟ್ ಅವರು ಸರ್ ನಾವ್ ಏನ್ ಮಾಡೋದು ಅಂತ ನೀವು ಕೇಳಬಹುದು. ನೀವೇನ್ ಮಾಡಿ ಅಂದ್ರೆ ಆ ಹತ್ತು ಫೋಟೋ ವೈಟ್ ಬ್ಯಾಕ್ ಗ್ರೌಂಡ್ ಅಲ್ಲಿ ತೆಗೆಸ್ಕೊಳ್ಳಿ, ಹತ್ತು ಫೋಟೋ ಬ್ಲೂ ಬ್ಯಾಕ್ ಗ್ರೌಂಡ್ ಅಲ್ಲಿ ತೆಗೆಸ್ಕೊಳ್ಳಿ. ಅಲ್ಲಿ ಅವ್ರು ಯಾವ್ದು ಕೇಳ್ತಾರೆ ಅದನ್ನ ಕೊಡಿ. ಎರಡೇ ಕಲರ್ ಕೇಳೋದು, ಬೇರೆ ಯಾವ್ದು ಕೇಳಲ್ಲ. ಮತ್ತೆ ನಿಮ್ಗೆ ಹೊಸದಾಗಿ ಬೇರೆ ಬೇರೆ ಕಲರ್ ಮಾಡಿಸ್ಕೊಂಡು ಹೋಗ್ತೀರಾ, ಅಲ್ಲಿ ಒಪ್ಪಲ್ಲ ಅವರು, ಮತ್ತೆ ಫೋಟೋ ತೆಗ್ಸಿ ಮತ್ತೆ ವೇಸ್ಟೇಜ್ ಎಲ್ಲ ಆಗುತ್ತೆ. ಸೊ ನಾನು ಹೇಳಿದ ತರ ಮಾಡಿ. ಇದಿಷ್ಟು ಆಯ್ತು. ನಿಮ್ಗೆ ಡಿಪಾರ್ಟ್ಮೆಂಟ್ಗೆ ಮತ್ತೆ ವೆರಿಫಿಕೇಶನ್ ಮಾಡ್ತಾರೆ ಅವರು ಆ ಡಾಕ್ಯುಮೆಂಟ್ಗಳು. ಇವಾಗ ನಿಮ್ಗೆ ನೆಕ್ಸ್ಟು ತುಂಬಾ ವೆರಿ ವೆರಿ ಮೇನ್ ಡಾಕ್ಯುಮೆಂಟ್ನ ನಾನು ಹೇಳ್ತಾ ಇದ್ದೀನಿ. ಏನಂದ್ರೆ ಸ್ಯಾಲ್ರಿ ಡಾಕ್ಯುಮೆಂಟ್ಸ್, ಪೇಮೆಂಟ್ ಡಾಕ್ಯುಮೆಂಟ್ಸ್. ಕೇಳ್ಬಿಟ್ಟು ಖುಷಿ ಆಗ್ತಾ ಇರ್ಬೇಕಲ್ವಾ, ಹಾಗೆ ಆಗುತ್ತೆ. ಯಾಕೆಂದ್ರೆ ಸ್ಯಾಲ್ರಿ ಅಂದ್ರೇನೆ ಒಂಥರ ಖುಷಿ, ದುಡ್ಡು ಸಂಬಳ ಅಂದ್ರೆ ಒಂಥರ ಖುಷಿ ಆಗೇ ಆಗುತ್ತೆ. ನನಗೂ ಅಷ್ಟೇನೆ, ಎಲ್ಲರಿಗೂ ಅಷ್ಟೇ ಖುಷಿ ಆಗುವಂತ ವಿಚಾರ ಅದು. ಇವಾಗ ಅದಕ್ಕೆ ಏನೇನ್ ಬೇಕಂತ ಹೇಳ್ತೀನಿ. ನಿಮ್ಗೆ ಪ್ರತಿ ತಿಂಗಳು ಸ್ಯಾಲ್ರಿ ಬರ್ಬೇಕಂದ್ರೆ ನಿಮ್ಮ ಹತ್ರ ಎಸ್ ಬಿ ಐ ಅಕೌಂಟ್ ಇರಬೇಕು, S B I saving accounts ಇರಬೇಕು ಗೈಸ್. ಅದು ಯಾರ ಹತ್ರ ಇಲ್ಲ ಅಕೌಂಟು, ಅಕೌಂಟ್ನ ಇವಾಗಲೇ ಓಪನ್ ಮಾಡಿಸ್ಕೊಳ್ಳಿ. ಸರ್ ನನ್ನ ಹತ್ರ ಕೆನರಾ ಇದೆ ಸರ್, ನನ್ನ ಹತ್ರ S D H D F C ಇದೆ ಸರ್, ನನ್ನ ಹತ್ರ I C I C I ಇದೆ, ಇದರಲ್ಲೇ ಸ್ಯಾಲ್ರಿ ಅಕೌಂಟ್ಗೆ ಇದನ್ನೇ ಸ್ಯಾಲ್ರಿ ಅಕೌಂಟ್ಗೆ ಕನ್ವರ್ಟ್ ಮಾಡಿಸ್ಕೋಬೋದಾ ಸರ್ ಅಂದ್ರೆ ನಡೆಯಲ್ಲ. ಸೆಂಟ್ರಲ್ ಗೌರ್ಮೆಂಟ್ ಯಾವುದೇ ಡಿಪಾರ್ಟ್ಮೆಂಟ್ ಆಗಲಿ ಸ್ಯಾಲ್ರಿ ಎಲ್ಲ ಎಸ್ ಬಿ ಐ ಬ್ಯಾಂಕಿಗೆ ಬರೋದು. ಹಾಗಾಗಿ ಯಾರ್ಯಾರ ಹತ್ರ ಎಸ್ ಬಿ ಐ ಇಲ್ಲ, ಈಗಲೇ ಎಸ್ ಬಿ ಐ ಅಕೌಂಟ್ನ ಮಾಡಿಸ್ಕೊಳ್ಳಿ. ಮತ್ತೆ ನೀವು ಹೋದಾಗ ಅಲ್ಲಿ ಎಸ್ ಬಿ ಐ ಬ್ಯಾಂಕ್ದು ಪಾಸ್ಬುಕ್ ಕೇಳ್ತಾರೆ, ಮತ್ತೆ ಚೆಕ್ ಬುಕ್ನು ಕೇಳ್ತಾರೆ. ಮತ್ತೆ ನೀವು ಎ ಟಿ ಎಂ ಕಾರ್ಡು ನಿಮ್ಮ ಯೂಸ್ಗೆ ಏನು ಸ್ಯಾಲ್ರಿ ಬಂದಾಗ ಡ್ರಾ ಮಾಡೋದಕ್ಕೆ ಎ ಟಿ ಎಂ ಕಾರ್ಡ್ನ ಇಟ್ಕೊಂಡಿರಿ. ಆ, ಇದಿಷ್ಟು ಎಸ್ ಬಿ ಐ ಇದಾಯಿತು. ಚೆಕ್ ಬುಕ್ ಮತ್ತೆ ಪಾಸ್ಬುಕ್ಕು ಇವೆರಡು ನೀವು ಸಬ್ಮಿಟ್ ಮಾಡಬೇಕಾಗುತ್ತೆ. ಸಬ್ಮಿಟ್ ಅಲ್ಲ, ಇದ್ರದ್ದು ಡೀಟೇಲ್ಸ್ನ ಕೇಳ್ತಾರೆ. ಏನು ಫ್ರಂಟ್ ಪೇಜ್ದು ಒಂದು ಜೆರಾಕ್ಸ್ ಕಾಪಿ ಇರುತ್ತಲ್ಲ, ಅದನ್ನ ನೀವು ಕೊಡಬೇಕಾಗುತ್ತೆ. ನೆಕ್ಸ್ಟ್ ಒನ್ ಫೋಟೋಸ್ದು ಇನ್ನೊಂದು ನಿಮ್ಗೆ ಹೇಳ್ಬಿಡ್ತೀನಿ. ಆ, ಇವಾಗ ಆ, ನೀವು ಇವಾಗ ಜಾಯಿನ್ ಆಗ್ತಾ ಇದ್ದೀರಾ ಅಂದ್ರೆ ಇವಾಗ್ಲಿಂದಾನೇ ನಿಮ್ಮ ಡಿಪೆಂಡೆಂಟ್ ಅಂದ್ಬಿಟ್ಟು ಒಂದು ಫ್ಯಾಮಿಲಿ ಅವ್ರನ್ನೆಲ್ಲ ಡಿಪೆಂಡೆಂಟ್ ಅಂತ ಮಾಡ್ತಾರೆ. ಅಂದ್ರೆ ಫಾರ್ ಎಕ್ಸಾಂಪಲ್ ಈಗ ನಾನು ಜಾಯಿನ್ ಆಗಿದ್ದೀನಿ ಸಿ ಆರ್ ಪಿ ಎಫ್ಗೆ. ಸೊ ಇವಾಗ ನನ್ನ ಡಿಪೆಂಡೆಂಟ್ ಯಾರ್ಯಾರು ಅಂದ್ರೆ ನಮ್ಮ ಅಪ್ಪ ಅಮ್ಮ, ಆ, ಮತ್ತೆ ನನಗೆ ಮದುವೆ ಆಗಿದೆ ಅಂತ ಅನ್ಕೊಳ್ಳಿ, ನನ್ನ ವೈಫು ಮತ್ತೆ ನನ್ನ ಮಕ್ಕಳು. ಬೇಸಿಕಲಿ ಇಷ್ಟು ಜನ ಬಂದೇ ಬರ್ತಾರೆ ಡಿಪೆಂಡೆಂಟ್ಗೆ. ಅದು ಅಲ್ಲದೆ ಈಗ ನಿಮ್ಗೆ ಅಣ್ಣ ತಮ್ಮ ಇರ್ಬೋದು ಅಥವಾ ತಂಗಿ ಇರ್ಬೋದು, ಆ, ಅವ್ರಿಗೆ ಮದುವೆ ಆಗಿಲ್ಲ ಅಂದ್ರೆ ಅವರು ಕೂಡ ನಿಮ್ಮ ಡಿಪೆಂಡೆಂಟ್ ಆಗ್ತಾರೆ. ನಿಮ್ಮ ಬ್ರದರ್ ಸಿಸ್ಟರು ಇನ್ನೂ ಬ್ಯಾಚುಲರ್ ಆಗಿದ್ದು ಯಾವುದೇ ಜಾಬ್ಗಳು ಮಾಡದೆ ಇದ್ರೆ ಅವ್ರನ್ನ ನಿಮ್ಗೆ ನಿಮ್ಮ ಡಿಪೆಂಡೆಂಟ್ ಅಂತ ಕನ್ಸಿಡರ್ ಮಾಡ್ತಾರೆ, ಅವ್ರಿಗೆ ಜಾಬ್ ಆಗುತ್ತೆ. ಅಥವಾ ಮದುವೆ ಆದ್ಮೇಲೆ ಅವ್ರನ್ನ ಡಿಪೆಂಡೆಂಟ್ ಲಿಸ್ಟ್ ಇಂದ ರಿಮೂವ್ ಮಾಡ್ತಾರೆ. ಅವಾಗ ಉಳ್ಕೊಳ್ಳೋದು ನಿಮ್ಮ ಅಪ್ಪ ಅಮ್ಮ ಮತ್ತೆ ನೀವು, ನಿಮ್ಮ ವೈಫ್, ನಿಮ್ಮ ಮಕ್ಕಳು, ಇದಿಷ್ಟು ಡಿಪೆಂಡೆಂಟ್ ಲಿಸ್ಟ್ ಅಲ್ಲಿ ಉಳ್ಕೋತಾರೆ. ಫ್ಯಾಮಿಲಿ ಅವ್ರದ್ದೆಲ್ಲ ಒಂದು ಡಿಪೆಂಡೆಂಟ್ ಕಾರ್ಡ್ ಮಾ ಫ್ಯಾಮಿಲಿ ಅವ್ರದ್ದೆಲ್ಲ ಜೊತೆಲೆ ಸೇರಿಸಿ ಒಂದು ಏನು ಪೋಸ್ಟ್ ಕಾರ್ಡ್ ಸೈಜ್ ಅಂತ ಹೇಳ್ತೀವಿ, ಆ ಚಿಕ್ಕದೊಂದು ಪೋಸ್ಟ್ ಕಾರ್ಡ್ ಬರುತ್ತಲ್ಲ, ಆ ಪೋಸ್ಟ್ ಕಾರ್ಡ್ ಸೈಜ್ ಅಲ್ಲಿ ನೀವು ಒಂದು ಫೋಟೋನ ಮಾಡಿಸಿಟ್ಕೊಂಡಿದ್ರೆ ಒಳ್ಳೇದು. ಆ, ಇವಾಗ ಮಾಡಿಸಿಲ್ಲ ಅಂದ್ರೂ ಪರವಾಗಿಲ್ಲ. ಆ, ಮತ್ತೆ ಟ್ರೈನಿಂಗ್ ಅಲ್ಲೆಲ್ಲ ಅದನ್ನ ಕೇಳ್ತಾರೆ ನಿಮ್ಗೆ. ಟ್ರೈನಿಂಗ್ ನಡೀತಾ ನಡೀತಾನೆ ನಿಮ್ದು ಪೋಸ್ಟ್ ಹೆಲ್ತ್ ಕಾರ್ಡ್ದೆಲ್ಲ ಪ್ರೊಸೀಜರ್ಗಳು ನಡೀತಾ ಇರುತ್ತೆ, ಪ್ರೊಸೆಸಿಂಗ್ಗಳು. ಸೊ ಇವಾಗಲೇ ತಗೊಂಡೋದ್ರೆ ನಿಮ್ಗೆ ಒಳ್ಳೇದು. ಮತ್ತೆ ಕೆಲವ್ರಿಗೆ ಇದರಲ್ಲಿ ಡೌಟ್ ಬರುತ್ತೆ, ಸರ್ ಎಲ್ಲರೂ ಒಟ್ಟಿಗೆ ನಿಂತ್ಕೊಂಡು ಮಾಡಿಸ್ಕೋಬೇಕಾ ಅಂತ, ಫೋಟೋ ತೆಗೆಸ್ಕೋಬೇಕಂತ. ಆ ತರ ಆದ್ರೂ ನಡೆಯುತ್ತೆ. ನೀವು ಒಟ್ಟಿಗೆ ನಿಂತ್ಕೊಂಡು ಆ ಮೊಬೈಲಲ್ಲೇ ಕೂಡ ಫೋಟೋ ಆಫ್ ಫೋಟೋ ಈ ರೀತಿ ನಾನು ಹೆಂಗೆ ಇಲ್ಲಿ ನಿಂತಿದ್ದೀನಿ ಈ ರೀತಿ ನೀವು ಆ ಯಾರ್ಯಾರು ಡಿಪೆಂಡೆಂಟ್ ಇರ್ತೀರಾ, ಆ ನಾಲ್ಕು ಜನ ಇರ್ತೀರಾ, ಕೆಲವು ಮನೇಲಿ ಆರು ಜನ ಇರ್ತೀರಾ, ಯಾರ್ಯಾರು ಡಿಪೆಂಡೆಂಟ್ ಇರ್ತೀರಾ ಅವರು ಒಂದೇ ಕಡೆ ಹಿಂಗೆ ನಿಂತ್ಕೊಂಡು ಮೊಬೈಲಲ್ಲಿ ಕೂಡ ನೀವು ಫೋಟೋ ತೆಗೆಸ್ಕೊಂಡು ಪೋಸ್ಟ್ ಕಾರ್ಡ್ ಸೈಜ್ ಅಲ್ಲಿ ನೀವು ಫೋಟೋನ ತೆಗೆಸ್ಕೊಂಡು ಹೋದ್ರೆ ಒಂದೇ ಎರಡರಿಂದ ಎರಡರಿಂದ ನಾಲ್ಕು ಕಾಪಿನ ಇಟ್ಕೊಳ್ಳಿ. ಅದು ಎರಡು ಕಾಪಿ ಇಟ್ಕೊಂಡ್ರೆ ಸಾಕು, ಎರಡು ಕಾಪಿ ಇಟ್ಕೊಳ್ಳಿ. ಅದು ನಿಮ್ಗೆ ಹೆಲ್ತ್ ಕಾರ್ಡ್ ಮಾಡುವಾಗ ಯೂಸ್ ಆಗುತ್ತೆ. ಹೆಲ್ತ್ ಕಾರ್ಡ್ ನಿಮ್ಗೆ ಎರಡು ಕೊಡ್ತಾರೆ, ಒಂದು ಪರ್ಸನಲ್ ಹೆಲ್ತ್ ಕಾರ್ಡ್, ಒಂದು ಫ್ಯಾಮಿಲಿ ಹೆಲ್ತ್ ಕಾರ್ಡ್ ಅಂತ ಕೊಡ್ತಾರೆ. ಫ್ಯಾಮಿಲಿ ಹೆಲ್ತ್ ಕಾರ್ಡ್ ನಿಮ್ಮ ಮನೆಯವ್ರ ಹತ್ರ ಕೊಡ್ಬೋದು, ಅವರು ಊರಲ್ಲಿ ಏನಾದ್ರು ಟ್ರೀಟ್ಮೆಂಟ್ ಮಾಡಿಸೋದಕ್ಕೆ, ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ಟ್ರೀಟ್ಮೆಂಟ್ ನ ಮಾಡಿಸೋದಕ್ಕೆ ಅದು ಯೂಸ್ ಆಗುತ್ತೆ. ಮತ್ತೆ ಇದಾದ್ಮೇಲೆ ಆಯುಷ್ಮಾನ್ ಕಾರ್ಡ್ ಕೂಡ ಇವಾಗ ಕೊಡ್ತಾ ಇದ್ದಾರೆ ಡಿಪೆಂಡೆಂಟ್ ಗಳಿಗೆಲ್ಲ. ಒಂದು I card ತರಾನೇ ಕೊಡ್ತಾ ಇದ್ದಾರೆ, A T M card size ಅಲ್ಲಿ ಆಯುಷ್ಮಾನ್ ಕಾರ್ಡ್ ಅಂದ್ಬಿಟ್ಟು ನಿಮ್ಗೆ ತೋರಿಸ್ತೀನಿ. ಇಲ್ಲಿ ನಿಮ್ಗೆ ಕಾಣ್ತಾ ಇರ್ಬೋದು ನೋಡಿ, ಇದು ನನ್ನ ಮಗಳದು ಆಯುಷ್ಮಾನ್ ಕಾರ್ಡ್. ಈ ರೀತಿ A T M card size ಅಲ್ಲಿ ಆಯುಷ್ಮಾನ್ ಕಾರ್ಡ್ ನ ನಿಮ್ಗೆ ಡಿಪಾರ್ಟ್ಮೆಂಟ್ ಅಲ್ಲಿ ಮಾಡ್ತಾರೆ. ನೋಡಿ ಕಾಣ್ತಾ ಇದೆಯಾ? ಹ್ಮ್ ಈ ರೀತಿ ಕಾರ್ಡ್ ನ ಮಾಡ್ ಮಾಡಿಕೊಡ್ತಾರೆ. ಇದಕ್ಕೂ ಕೂಡ ನಿಮ್ಗೆ ಫ್ಯಾಮಿಲಿ ಡೀಟೇಲ್ ಎಲ್ಲ ಇಟ್ಕೋಬೇಕು, ಮದರ್ದು, ಫಾದರ್, ಪೇರೆಂಟ್ಸ್ದೆಲ್ಲ ಡೇಟ್ ಆಫ್ ಬರ್ತ್ಗಳು, ಅವ್ರದ್ದು ಆಧಾರ್ ಕಾರ್ಡ್ ಜೆರಾಕ್ಸು ಎಲ್ಲ ನಿಮ್ಮ ಹತ್ರ ಇಟ್ಕೊಂಡಿರಿ. ನಿಮ್ಗೆ ಹೋದ ತಕ್ಷಣ ಏನ್ ಮಾಡಲ್ಲ, ಹೋಗಿ ಸ್ವಲ್ಪ ದಿನ ಆದ್ಮೇಲೆ ಪ್ರೊಸೆಸಿಂಗ್ ಎಲ್ಲ ಸ್ಟಾರ್ಟ್ ಆಗುತ್ತೆ. ನೆಕ್ಸ್ಟ್ ಒನ್ ಬ್ಲಡ್ ಗ್ರೂಪ್. ಏನೋ ಒಂದು ನಮ್ಗೆ ಡಿಪಾರ್ಟ್ಮೆಂಟ್ ಜಾಯ್ನ್ ಆದ್ಮೇಲೆ ಐಡೆಂಟಿ ಕಾರ್ಡ್ನ ಕೊಡ್ತಾರೆ ಡಿಪಾರ್ಟ್ಮೆಂಟ್ ವೈಸು. ಎಲ್ಲ ಡಿಪಾರ್ಟ್ಮೆಂಟ್ಗಳಿಗೂ ಬೇರೆ ಬೇರೆ I card ಇರುತ್ತೆ. ಆ I card ಅಲ್ಲಿ ನಿಮ್ಗೆ ನಿಮ್ಮ ಪರ್ಸನಲ್ ಡೀಟೇಲ್ಸ್ ಇರುತ್ತೆ, ನೇಮು, ಫಾದರ್ ನೇಮು, ಮತ್ತೆ blood group, date of birth, height, ಮತ್ತೆ ಐಡೆಂಟಿಫಿಕೇಶನ್ ಮಾರ್ಕ್ಸ್. ಏನೋ ಒಂದು ನೀವು ಅಪ್ಲಿಕೇಶನ್ ಫಿಲ್ ಮಾಡಬೇಕಾದ್ರೆ ಕೇಳ್ತಾ ಇದ್ರಲ್ಲ, ಸರ್ ಯಾವ್ದು ಕೊಡೋದು, ಬ್ಲಾಕ್ ಮೋಲ್ ಅಂತ ಇದೆ ಸರ್, ಕೈ ಇಲ್ಲಿ ಗಾಯ ಆಗಿದೆ ಇದು ಕೊಡೋದಾ ಸರ್, ಇಲ್ಲಿ ಮಚ್ಚೆ ಇದೆ ಇದು ಕೊಡೋದಾ ಅಂತೆಲ್ಲ ಕೇಳ್ತಾ ಇದ್ರಲ್ಲ, ಏನಕ್ಕೆ ಅಂತ ಇವಾಗ ನಿಮ್ಗೆ ಗೊತ್ತಾಗ್ತಾ ಇದೆ. ಅದು ಐಡೆಂಟಿ ಕಾರ್ಡ್ ಅಲ್ಲಿ ಮೆನ್ಷನ್ ನ ಮಾಡ್ತಾರೆ ನಮ್ಮ ಬಾಡಿ ಮೇಲೆ, ನಮ್ಮ ಬಾಡಿನ ಫೈಂಡ್ ಔಟ್ ಮಾಡೋದಿಕ್ಕೆ, ನಮ್ಮ ಬಾಡಿ ಮೇಲೆ ಮಾರ್ಕ್ಸ್ ಇಂದ ನಮ್ಮನ್ನ ಫೈಂಡ್ ಔಟ್ ಮಾಡೋದಿಕ್ಕೆ. ಸೊ ನೀವು ಬ್ಲಡ್ ಗ್ರೂಪ್ನ ಮಾಡಿಸ್ಕೊಂಡು, ಬ್ಲಡ್ ಗ್ರೂಪ್ ಟೆಸ್ಟ್ನ ಮಾಡಿಸ್ಕೊಂಡು ಬರಬೇಕಾಗುತ್ತೆ. ಬ್ಲಡ್ ಗ್ರೂಪ್ ಟೆಸ್ಟ್ ಜೊತೆಗೆ ರಿಪೋರ್ಟ್ ಕೂಡ ತಗೊಬನ್ನಿ. ನೀವು ರಿಪೋರ್ಟ್ ಇಲ್ಲದೆ ಸುಮ್ ಸುಮ್ನೆ ಹೇಳ್ಬಿಟ್ರೆ ನಂದು ಓ ಪಾಸಿಟಿವ್, ನಂದು ಬಿ ನೆಗೆಟಿವ್ ಅಂತ ಒಪ್ಪಲ್ಲ. ರಿಪೋರ್ಟ್ ಕೂಡ ಇರಬೇಕು. ರಿಪೋರ್ಟ್ನ ಪ್ರೂಫ್ನ ನೋಡ್ಬಿಟ್ಟು ಅವರು ಅಲ್ಲಿ ಎಂಟ್ರಿ ಮಾಡ್ತಾರೆ. ಅದರಿಂದನೇ ನಿಮಗೆ ಐ ಕಾರ್ಡಿಗೆ ಒಂದು ಬ್ಲಡ್ ಗ್ರೂಪ್ ಮೆನ್ಷನ್ ಮಾಡ್ತಾರೆ. ನಾನು ವಿಡಿಯೋದ ಸ್ಟಾರ್ಟಿಂಗ್ನಲ್ಲಿ ಹೇಳಿದ್ದೆ, ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಇರುತ್ತೆ, ಅದಕ್ಕೆ ಇಬ್ಬರು ಸೈನ್ ಆಗಬೇಕು ಅಂತ ನಿಮ್ಗೆ ಎಂಡಿಂಗ್ ಅಲ್ಲಿ ಹೇಳ್ತೀನಿ ಅಂತ ಹೇಳಿದ್ದೆ. ಅದು ಇಬ್ಬರು ಸೈನ್ ಯಾರ್ಯಾರ್ದು ಅಂದ್ರೆ, ಇಬ್ರು ಕೂಡ ಗೆಜೆಟೆಡ್ ಆಫೀಸರ್ಸೇ ಆಗಿರ್ಬೇಕು.
ಮೊದಲನೇದು ಸ್ಕೂಲ್ ಅಥವಾ ಕಾಲೇಜ್ ಪ್ರಿನ್ಸಿಪಾಲ್ ಇರ್ತಾರಲ್ಲ, ಗೌರ್ಮೆಂಟ್ ಸ್ಕೂಲ್ ಕಾಲೇಜು, ಅವ್ರ ಹತ್ರ ಹೋಗಿ ಸೈನ್ನ ಮಾಡಿಸ್ಕೊಳ್ಳಿ. ಎರಡನೇದು ತಹಸೀಲ್ದಾರ್ ಇರ್ತಾರೆ, ಏನು ನಿಮ್ಮ ತಾಲೂಕಲ್ಲಿ ತಹಸೀಲ್ದಾರ್ ಡಿ ಎಂ ಅಂತ ಹೇಳ್ತೀವಿ, ತಹಸೀಲ್ದಾರ್ ಅಂತ ಹೇಳ್ತೀವಿ, ಅವ್ರ ಹತ್ರ ತಹಸೀಲ್ದಾರ್ ಸೈನ್ನ ಕ್ಯಾರೆಕ್ಟರ್ ಸರ್ಟಿಫಿಕೇಟ್ಗೆ ಮಾಡಿಸ್ಕೋಬೇಕಾಗುತ್ತೆ. ಇದಿಷ್ಟು ಜಾಯ್ನಿಂಗ್ ಟೈಮಲ್ಲಿ ಏನೇನು ಡಾಕ್ಯುಮೆಂಟ್ಸ್ನ ತಗೋಬೇಕು ಅನ್ನೋ ಡೀಟೇಲ್ಸು. ಈಗ ಇನ್ನೊಂದು ಡೌಟ್ ನಿಮಗೆ ಕಾಡ್ತಾ ಇರುತ್ತೆ, ಸುಮಾರು ಕ್ಯಾಂಡಿಡೇಟ್ಗಳು ಕಮೆಂಟ್ನ ಆಲ್ರೆಡಿ ಮಾಡ್ತಾ ಇದ್ದೀರಾ, ಸರ್ ಜಾಯ್ನಿಂಗ್ ಟೈಮಲ್ಲಿ ಮತ್ತೆ ಮೆಡಿಕಲ್ ಆಗುತ್ತಾ, ಇವಾಗ ಮೆಡಿಕಲ್ ಎಕ್ಸಾಮಲ್ಲಿ ಯಾವ ರೀತಿ ಮೆಡಿಕಲ್ ಆಯಿತು ಅದೇ ಥರ ಆಗುತ್ತಾ ಸರ್, ಮತ್ತೆ ನಂದು ಸ್ವಲ್ಪ I blind problem ಇತ್ತು, ಬ್ಲೈಂಡ್ನೆಸ್ ಪ್ರಾಬ್ಲಮ್ ಇತ್ತು, ನಾನು ಹೆಂಗೋ ಟೆಸ್ಟ್ ಪಾಸ್ ಮಾಡ್ಕೊಂಡಿದ್ದೆ, ಮತ್ತೆ ಅದೇ ಥರ ಟೆಸ್ಟ್ ಆಗುತ್ತಾ ಅಂತ ಇನ್ನೂ ಬೇರೆ ಬೇರೆ ಸಮಸ್ಯೆಗಳನ್ನ ಹೇಳ್ಕೊಂಡು ನೀವು ಕಮೆಂಟ್ಗಳನ್ನ ಮಾಡ್ತಾ ಇದ್ದೀರಿ. ಅದು ಅದನ್ನು ಕೂಡ ನಾನು ಇವಾಗ ಕ್ಲಿಯರ್ ಮಾಡ್ತೀನಿ. ಮೆಡಿಕಲ್ ಜಾಯ್ನಿಂಗ್ ಟೈಮಲ್ಲಿ ಮೆಡಿಕಲ್ ಎಕ್ಸಾಮ್ ಥರ ಯಾವುದೇ ಮೆಡಿಕಲ್ ಟೆಸ್ಟು ಆಗೋದಿಲ್ಲ. ಜಸ್ಟ್ ಫಿಸಿಕಲ್ ಚೆಕಪ್ನ ಮಾಡ್ತಾರೆ, ಜನರಲ್ ಟೆಸ್ಟ್ಗಳನ್ನ ಮಾಡ್ತಾರೆ, ಡೀಪಾಗಿ ಯಾವುದೇ ಮೆಡಿಕಲ್ ಆಗೋದಿಲ್ಲ. ಮೆಡಿಕಲ್ ಮಾಡಬೇಕು ಅಂದ್ರೂ ಒಂದು ಟೈಮ್ ಪೀರಿಯಡ್ ಇರುತ್ತೆ. ಇವಾಗ ಒಂದ್ಸಲ ಮೆಡಿಕಲ್ ಮಾಡಿದ್ಮೇಲೆ ಒನ್ ಇಯರ್ವರೆಗೆ ಮತ್ತೆ ಯಾವುದೇ ಮೆಡಿಕಲ್ ಆಗಲ್ಲ. ನೀವು ಡಿಪಾರ್ಟ್ಮೆಂಟ್ಗೆ ಬಂದ್ಮೇಲೆ ಗೊತ್ತಾಗುತ್ತೆ. ಈಗ ನಾವು ಡಿಪಾರ್ಟ್ಮೆಂಟಲ್ಲಿ ಇದೀವಿ, ಈಗ ನಮಗೆ ವರ್ಷಕ್ಕೆ ಒಂದ್ಸಲ ಎ ಎಮ್ ಇ ಅಂತ ಮಾಡ್ತಾರೆ, ಆನ್ಯುವಲ್ ಮೆಡಿಕಲ್ ಎಕ್ಸಾಮಿನೇಷನ್ ಅಂತ. ಫಾರ್ ಎಕ್ಸಾಂಪಲ್ ಈಗ ಜನವರಿ ಮಂತ್ ನಡೀತಾ ಇದೆ, ಜನವರಿಗೆ ನನಗೆ ಈ ವರ್ಷದಲ್ಲಿ ಮೆಡಿಕಲ್ ಆಯಿತು ಅಂದ್ರೆ ಮತ್ತೆ ನನ್ನ medical test next ex next year ಆಗುತ್ತೆ, ಜನ ಎರಡ್ ಸಾವಿರದ ಇಪ್ಪತ್ತೇಳು ಜನವರಿ ತಿಂಗಳಲ್ಲಿ. ಅದರೊಳಗಡೆ ಯಾವುದೇ ಮೆಡಿಕಲ್ ಟೆಸ್ಟ್ ನಡೆಯಲ್ಲ. ನಿಮಗೂ ಕೂಡ ಅದೇ ಬೇಸಲ್ಲಿ ಇವಾಗ ನೀವು ಎರಡು ತಿಂಗಳಿಂದೆ ಒಂದು ತಿಂಗಳಿಂದ ಎಲ್ಲ ಮೆಡಿಕಲ್ ಮಾಡಿಸಿದ್ದೀರಾ ಅಲ್ವಾ, ಏನು ಮೆಡಿಕಲ್ ಎಕ್ಸಾಮಿನೇಷನ್ ಅಲ್ಲಿ ನಿಮ್ಗೆ ಈಗ ಒನ್ ಇಯರ್ ವರೆಗೆ ನಿಮ್ಗೆ ಟೈಮ್ ಇದೆ. ಒನ್ ಇಯರ್ ವರೆಗೆ ನೀವು ಜಾಯ್ನಿಂಗ್ ನ ಮಾಡ್ಕೊಂಡಿಲ್ಲ ಅಂತಂದ್ರೆ, ಆ, ನೀವು ಹನ್ನೆರಡು ತಿಂಗಳ ನಂತರ ಜಾಯ್ನಿಂಗ್ ನ ಮಾಡ್ಕೊಂಡ್ರಿ ಏನಾದ್ರು ಪ್ರಾಬ್ಲಮ್ ಇಂದ ಅಂತ ಅಂದ್ರೆ ಅಂತವರಿಗೆ ಮಾತ್ರ ಮತ್ತೆ full A to Z remedical ನ ಮಾಡ್ತಾರೆ. ಸೊ ನೀವು ಇವಾಗ ಮೆಡಿಕಲ್ ಆಗಿದ್ದು ಒಂದ್ ತಿಂಗಳು, ಎರಡು ತಿಂಗಳು, ಜಾಸ್ತಿ ಅಂದ್ರೆ ಮೂರ್ ತಿಂಗಳು ಒಳಗಡೆನೆ ನೀವು ಜಾಯಿನ್ ಆಗೇ ಆಗ್ತೀರಾ. ಅದರಿಂದ ನಿಮ್ಗೆ ಯಾವುದೇ ರೀಮೆಡಿಕಲ್ ಆಗಲ್ಲ, ಎಲ್ಲರೂ ನಿಶ್ಚಿಂತೆಯಿಂದ ಜಾಯಿನ್ ಆಗಬಹುದು. ಹಾಗಾದ್ರೆ ಸರ್ ಯಾವ್ದು ಮೆಡಿಕಲ್ ಟೆಸ್ಟೇ ಆಗಲ್ವಾ ಅಂತ ಕೇಳಬಹುದು ನೀವು. ಆಗುತ್ತೆ, ಜನರಲ್ ಟೆಸ್ಟ್ಗಳು ಮಾತ್ರ ಮಾಡ್ತಾರೆ. ಅಂದ್ರೆ ನಿಮ್ನ ಬಾಡಿ ಚೆಕ್ ಮಾಡ್ತಾರೆ. ನೀವು ಏನು ಈ ಒಂದ್ ತಿಂಗಳು ಪೀರಿಯಡ್ ಇತ್ತು ಮೆಡಿಕಲ್ ಆದ್ಮೇಲೆ, ಅವಾಗ ನಿಮ್ಗೆ ಏನಾದ್ರು ಆಕ್ಸಿಡೆಂಟ್ ಆಗಿದೆಯಾ, ಮತ್ತೆ ಎಲ್ಲಾದ್ರೂ ನಿಮ್ಗೆ ಮೂಳೆಗಳು ಮುರಿದು ಮತ್ತೆ ಆಪರೇಷನ್ಸ್ ಮಾಡ್ಕೊ ಬಂದಿದ್ದೀರಾ, ಆ ಆ ರೀತಿ ಒಂದು ಜನರಲ್ ಚೆಕಪ್ ನ ಮಾಡ್ತಾರೆ. ಎಲ್ಲಾದ್ರೂ ಮೂಳೆ ಬ್ರೇಕ್ ಆಗಿದೆಯಾ ಇದನ್ನ ಚೆಕ್ ಮಾಡ್ತಾರೆ, ಮತ್ತೆ ಇ ಸಿ ಜಿ ಮಾಡ್ತಾರೆ, ಮತ್ತೆ ಬಿ ಪಿ ಟೆಸ್ಟ್ಗಳನ್ನ ಮಾಡ್ತಾರೆ. ಜನರಲ್ ಚೆಕಪ್ ಇಷ್ಟೇ. ಜನರಲ್ ಚೆಕಪ್ ಅಂದ್ರೆ ಇದು ಬಿಟ್ರೆ ಬೇರೆ ಯಾವುದೇ ತರ ಬ್ಲಡ್ ಟೆಸ್ಟ್ ಆಗ್ಲಿ ಬೇರೆ ಏನು ಕೂಡ ನಿಮ್ಗೆ ಮಾಡಲ್ಲ. ಜಸ್ಟ್ ಲೈಟ್ ಮೆಡಿಕಲ್ ನ ಮಾಡ್ತಾರೆ. ಹಾಗಾಗಿ ನನ್ನ ಸಜೆಷನ್ ಏನಂದ್ರೆ, ಏನು ನೀವು ಇವಾಗ ಮೆಡಿಕಲ್ ಆಗಿದೆ, ಸೆಲೆಕ್ಷನ್ ಕೂಡ ಆಗಿದ್ದೀರಾ, ಜಸ್ಟ್ ಇವಾಗ ಅಪಾಯಿಂಟ್ಮೆಂಟ್ ಆರ್ಡರ್ ಬರೋದು ಬಾಕಿ. ಆ ಅಪಾಯಿಂಟ್ಮೆಂಟ್ ಆರ್ಡರ್ ಅಲ್ಲಿ ನಿಮ್ಗೆ ಡೇಟ್ ನ ಕೂಡ ಮೆನ್ಷನ್ ಮಾಡಿರ್ತಾರೆ, ಯಾವ ಡೇಟ್ ಅಲ್ಲಿ ನೀವು ಡಿಪಾರ್ಟ್ಮೆಂಟ್ ನ ಜಾಯ್ನಿಂಗ್ ಮಾಡ್ಕೋಬೇಕು ಅಂತ. ಈ ಡೇಟ್ ಇಂದ ಆ ಡೇಟ್ ವರೆಗೆ ನಿಮ್ಗೆ ಹದಿನೈದರಿಂದ ಇಪ್ಪತ್ತು, ಜಾಸ್ತಿ ಅಂದ್ರೆ ಒಂದು ಒಂದೂವರೆ ತಿಂಗಳು ಟೈಮ್ ಇರ್ಬೋದು ಅನ್ಕೊಳ್ಳಿ. ಈ ಟೈಮು ನಿಮ್ಗೆ ತುಂಬಾ ಇಂಪಾರ್ಟೆಂಟ್ ಟೈಮು. ಈ ಟೈಮಲ್ಲಿ ಜಾಸ್ತಿ ಮೋಜು ಮಸ್ತಿ ಮಾಡಕ್ ಹೋಗ್ಬೇಡಿ, ಬೈಕ್ ರೈಡ್ಗಳೆಲ್ಲ ಜಾಸ್ತಿ ಮಾಡಕ್ ಹೋಗ್ಬೇಡಿ, ವೀಲಿಂಗ್ ಮಾಡ್ತೀನಿ, ಸ್ಟಂಟ್ ಮಾಡ್ತೀನಿ ಅನ್ನೋದೆಲ್ಲ ಮಾಡಕ್ ಹೋಗ್ಬೇಡಿ. ತುಂಬಾ ಹುಷಾರಾಗಿರಿ.
ಆಕ್ಸಿಡೆಂಟ್ಗಳನ್ನೆಲ್ಲ ಮಾಡ್ಕೊಳಕ್ ಹೋಗ್ಬೇಡಿ, ನಿಮಗೆ ತುಂಬಾ ತೊಂದರೆ ಆಗುತ್ತೆ. ಸೇಫ್ ಆಗಿ ಓಡಾಡಿ, ಸೇಫ್ ಆಗಿ ಇರಿ, ಎಲ್ಲಿಗೆ ಹೋದ್ರು ಎಲ್ಲಿಗೆ ಬಂದ್ರು. ಯಾಕೆಂದ್ರೆ ನೀವು ಜಾಯಿನ್ ಆಗಬೇಕು. ಜಾಯಿನ್ ಆದ್ಮೇಲೆ ಒಂದು ವರ್ಷ ನೀವು ಅಂದ್ರೆ ಹನ್ನೊಂದು ತಿಂಗಳು ಫಿಸಿಕಲ್ ಫಿಟ್ ಆಗಿರ್ಬೇಕು, ಟ್ರೈನಿಂಗ್ನ ಮಾಡಬೇಕು. ಬೇಸಿಕ್ ಟ್ರೈನಿಂಗು ಹಾರ್ಡ್ ಆಗಿರುತ್ತೆ. ಹಾಗಾಗಿ ಎಲ್ಲೂ ಗಾಯಗಳು ಮಾಡ್ಕೊಳಕ್ ಹೋಗ್ಬೇಡಿ. ಆದಷ್ಟು ರನ್ನಿಂಗ್ ಫಿಟ್ನೆಸ್ ಟಚ್ಚಲ್ಲೇ ಇರಿ. ಫಿಟ್ನೆಸ್ ಬಿಟ್ಬಿಡ್ಬೇಡಿ, ಮೆಡಿಕಲ್ ಆಗೋಯ್ತು ನಂದು, ಫಿಸಿಕಲ್ ಆಗೋಯ್ತು ಅಂತ. ಯಾಕೆಂದ್ರೆ ಒಂದು ವರ್ಷ ಕಂಟಿನ್ಯೂ ಆಗಿ ನೀವು ರನ್ನಿಂಗ್ನ ಮಾಡಬೇಕಾಗುತ್ತೆ, ಟ್ರೈನಿಂಗ್ನ ಮಾಡಬೇಕಾಗುತ್ತೆ, ತುಂಬ ಕಷ್ಟ ಇರುತ್ತೆ. ಹಾಗಾಗಿ ಎಂಡೂರೆನ್ಸ್ನ ಇಟ್ಕೊಂಡಿರಿ, ಫಿಸಿಕಲ್ ಎಂಡೂರೆನ್ಸ್ನ, ಅದು ನಿಮಗೆ ಟ್ರೈನಿಂಗಲ್ಲಿ ಯೂಸ್ ಆಗುತ್ತೆ. ಹೇಳಿದ್ನಲ್ಲ, ಎಚ್ಚರಿಕೆಯಿಂದ ಇರಿ. ಇದೊಂದು ಇದು ಒಂದು ಒಂದೂವರೆ ತಿಂಗಳು. ಇದಾದ್ಮೇಲೆ ನೀವು ಜಾಯ್ನಿಂಗ್ ಟೈಮಲ್ಲಿ ಏನೇನೋ ಡಾಕ್ಯುಮೆಂಟ್ಸ್ ಜೊತೆಗೆ ಏನೇನು ಸಾಮಾನು ತಗೊಂಡೋಗ್ಬೇಕು ಅಂತ ನಾನು ಹೇಳ್ತೀನಿ. ಅಲ್ಲಿ ನಿಮಗೆ ಯಾವುದೇ ಫೆಸಿಲಿಟಿಗಳಿರಲ್ಲ ಸ್ಟಾರ್ಟಿಂಗಲ್ಲಿ, ಹೋಗ್ತಾ ಹೋಗ್ತಾ ಒಂದೊಂದೇ ಫೆಸಿಲಿಟಿಗಳು ಸಿಗುತ್ತೆ. ಅದರಿಂದ ನಾನು ಇವಾಗ ಒಂದು ಕೆಲವೊಂದು ಐಟಮ್ಗಳನ್ನ ಹೇಳ್ತೀನಿ, ಅದನ್ನು ಕೂಡ ಕ್ಯಾರಿ ಮಾಡಿ. ನೀವು ನೀವು ಕಾಮನ್ ಆಗಿ ಬಟ್ಟೆಗಳನ್ನ ತಗೊಂಡೋಗೇ ಹೋಗ್ತೀರಾ, ಬ್ರೇ ಬಟ್ಟೆಗಳನ್ನ ತಗೊಂಡೋಗೇ ಹೋಗ್ತೀರಾ. ಅದ್ರ ಜೊತೆಗೆ ಒಂದು ಚಾಪೆನ ತಗೊಂಡೋಗಿ, ಮತ್ತೆ ಒಂದು ಬೆಡ್ಶೀಟು, ಬ್ಲಾಂಕೆಟು, ಪಿಲ್ಲೋ ಇದನ್ನೆಲ್ಲ ತಗೊಂಡೋಗಿ, ಮತ್ತೆ ಊಟ ಮಾಡೋದಕ್ಕೆ ಪ್ಲೇಟು, ಸ್ಪೂನು, ಮತ್ತೆ ಹಾಲು ಕುಡಿಯೋದಕ್ಕೆ ನೀರು. ಮೆಸ್ ಅಂದಮೇಲೆ ಡೈಲಿ ಹಾಲೆಲ್ಲ ಕೊಡ್ತಾರೆ, ದೊಡ್ಡ ಗ್ಲಾಸ್ನ ತಗೊಂಡೋಗಿ. ಮತ್ತೆ ಬಟ್ಟೆ, ಟವಲ್ಲು, ಮತ್ತೆ ಇನ್ನರ್ ಗಾರ್ಮೆಂಟ್ಸ್ ಇದೆಲ್ಲ ನೀವೆಲ್ಲ ಹೇಳ ಇದು ಇದನ್ನೆಲ್ಲ ಹೇಳೋ ಅವಶ್ಯಕತೆ ಇಲ್ಲ, ಆದ್ರೂ ಹೇಳ್ತಾ ಇದ್ದೀನಿ. ಬೆಡ್ಶೀಟ್ಗಳು, ಬ್ಲಾಂಕೆಟ್ಗಳನ್ನೆಲ್ಲ ತಗೊಂಡೋಗಿ. ನಿಮ್ಗೆ ಹೋದ ತಕ್ಷಣ ಅಲ್ಲಿ ಏನೂ ಸಿಗೋದಿಲ್ಲ. ಬೆಡ್ ಸಿಕ್ಕಿದ್ರು ಸಿಗಬಹುದು, ಏನೋ ಒಂದು ಮಂಚ ಅಂತ ಹೇಳ್ತೀವಿ, ಪ್ಲೈವುಡ್ದು, ಒಬ್ರು ಮಲ್ಗೊ ಒಂದ್ ಮಂಚದಲ್ಲಿ ಒಬ್ಬರೇ ಮಲಗ್ಬೋದು, ಆ ರೀತಿ ಒಂದು ಬೆಡ್ ಸಿಗಬಹುದು. ಅದಕ್ಕೆ ಹಾಸ್ಕೊಳ್ಳೋಕು ನಿಮ್ಗೆ ಬೆಡ್ಶೀಟ್ ಬೇಕಲ್ವಾ? ಹೋದ ತಕ್ಷಣ ನಿಮ್ಗೆ ಏನು ಇಶ್ಯೂ ಮಾಡಲ್ಲ. ಒಂದ್ ತಿಂಗಳು ಎರಡು ತಿಂಗಳು ಆದ್ಮೇಲೆ ಇಶ್ಯೂ ಮಾಡ್ತಾರೆ. ಹೋದ ತಕ್ಷಣನೇ ಬ್ಲಾಂಕೆಟ್ ಎಲ್ಲ ಇಶ್ಯೂ ಮಾಡ್ತಾರೆ ಅಂತ ಅನ್ಕೋಬೇಡಿ. ನಿಮ್ದು ಏ ಹೋದ ತಕ್ಷಣ ಒಂದ್ ವಾರ ಹತ್ತು ದಿನ ಆದ್ರೂ ಆಯ್ತು, ಒಂದೊಂದ್ಸಲ ಎರಡು ತಿಂಗಳಾದ್ಮೇಲೆ ಇಶ್ಯೂ ಮಾಡ್ತಾರೆ. ಅವ್ರು ಇಶ್ಯೂ ಮಾಡೋದಕ್ಕೆ ನಂಬ್ಕೊಂಡು ಹೋಗ್ಬೇಡಿ. ಅಲ್ಲಿವರೆಗೆ ನೀವು ನಿಮ್ಮದೇ ಆದಂತ ಒಂದು ಬ್ಲಾಂಕೆಟು, ಒಂದು ಬೆಡ್ಶೀಟು, ಮತ್ತೆ ಒಂದು ಚಾಪೆ. ಬೆಡ್ ಸಿಗ್ಲಿಲ್ಲ ಅಂದ್ರೆ ಏನ್ ಮಾಡ್ತೀರಾ? ಬೆಡ್ಡು ಎಲ್ಲ ಕಡೆನೂ ಇರೋದಿಲ್ಲ, ಕೆಳಗಡೆನೆ ಮಲಗಬೇಕಾಗುತ್ತೆ. ಸೊ ಚಾಪೆನೂ ಕೂಡ ತಗೊಂಡೋಗಿ, ಆ ಊಟ ಮಾಡೋದಕ್ಕೆ ಪ್ಲೇಟು, ಗ್ಲಾಸ್ನು ಕೂಡ, ಸ್ಪೂನು ಇದನ್ನು ಕೂಡ ತಗೊಂಡೋಗಿ. ಆ ಮತ್ತೆ ಇನ್ನೆಲ್ಲ ಏನೇನ್ ಬೇಕೋ ಅದೆಲ್ಲ ಅಲ್ಲೇ ತಗೋಬೋದು. ನೀವು ಎಲ್ಲಿ ಜಾಯಿನ್ ಆಗ್ತೀರಾ ಅಲ್ಲೂ ಅಲ್ಲೇ ತಗೋಬೋದು ಎಲ್ಲ. ಆ, ಕೆಲವೊಂದು ಮನೆಗಳಿಂದ ಏನೇನ್ ತಗೊಂಡೋಗ್ಬೋದು ಅದನ್ನ ತಗೊಂಡೋಗಿ. ಹೊರಗಡೆ ಏನಕ್ಕೆ ಈಗ ನೀವು ಹೊರಗಡೆ ಹೋಗ್ತೀರಾ, ಒಂದು ಬ್ಲಾಂಕೆಟ್ ಬ್ಲಾಂಕೆಟ್ ತಗೋತೀರಾ, ಸಾವಿರ ರೂಪಾಯಿ ಕೇಳ್ತಾರೆ, ಸುಮ್ಮನೆ ದುಡ್ಡು ವೇಸ್ಟ್. ಅದರಿಂದ ಮನೆಯಲ್ಲೇ ತಗೊಂಡೋಗಿ, ದುಡ್ಡು ಉಳಿಯುತ್ತೆ, ಸೇವ್ ಆಗುತ್ತೆ. ಅದರಿಂದ ನಾನು ಹೇಳ್ತಾ ಇದ್ದೀನಿ. ನೋಡಿದ್ರಲ್ಲ ಗೈಸ್, ಇದಿಷ್ಟು ಇವತ್ತಿನ S S C G D C A P F ಹುದ್ದೆಗಳಿಗೆ ಯಾರ್ಯಾರೆಲ್ಲ ಸೆಲೆಕ್ಷನ್ ಆಗಿ ಜಾಯಿನ್ ಆಗ್ತಾ ಇದ್ದೀರಾ, ಅವರಿಗೆ ಜಾಯ್ನಿಂಗ್ ಟೈಮಲ್ಲಿ ಏನೇನು ಡಾಕ್ಯುಮೆಂಟ್ಸ್ ತಗೊಂಡೋಗ್ಬೇಕು, ಮತ್ತೆ ಮೆಡಿಕಲ್ ಟೆಸ್ಟ್ ಆಗುತ್ತಾ ಆಗಲ್ವಾ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಶನ್ ಆಗಿತ್ತು.
ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಮತ್ತೆ ನಾನು ಏನೇನು ಹೇಳಿದೆ ಅದನ್ನೆಲ್ಲ ನೀವು ಗಮನದಲ್ಲಿ ಇಟ್ಕೊಂಡು ಅದೇ ಥರ ನಡ್ಕೊಳ್ಳಿ. ಈ ಒಂದರಿಂದ ಒಂದೂವರೆ ತಿಂಗಳು ಜಾಸ್ತಿ ಸುತ್ತಾಡೋದಕ್ಕೆ ಹೋಗಬೇಡಿ, ಅಚ್ಚುಕಟ್ಟಾಗಿ ಮನೇಲಿರಿ, ಕೆಲಸ ಮಾಡೋರು ಕೆಲಸ ಮಾಡ್ತಾ ಇರಿ, ಸೇಫ್ ಆಗಿ ಇರಿ. ಜಾಸ್ತಿ ಎಲ್ಲೂ ಹೇಳೋದು ಬೀಳೋದು ಆಕ್ಸಿಡೆಂಟ್ಗಳು ಇದನ್ನೆಲ್ಲ ಮಾಡ್ಕೋಬೇಡಿ. ಬಿ ಬಿ ಸೇಫ್. ಅರ್ಥ ಆಯಿತು ಅಂತ ಅನ್ಕೊಂಡಿರ್ತೀನಿ. ಮತ್ತೆ ವಿಡಿಯೋ ಏನಾದರೂ ಡೌಟ್ಸ್ ಇದ್ರೆ ಕಮೆಂಟ್ ಮಾಡಿ, ಖಂಡಿತ ರಿಪ್ಲೈ ಮಾಡ್ತೀನಿ. ಮತ್ತೆ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಎಲ್ಲ ಸ್ನೇಹಿತರಿಗೂ ಎಲ್ಲರಿಗೂ ವಿಡಿಯೋನ ಶೇರ್ ಮಾಡಿ, ಎಲ್ಲರಿಗೂ ಯೂಸ್ ಆಗುತ್ತೆ. ಮತ್ತೆ ಯಾರೆಲ್ಲ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಿದ್ದೀರಾ ಅವರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಕ್ಲಿಕ್ ಮಾಡಿ. ನಿಮಗೆ ಟೈಮ್ ಟು ಟೈಮ್ ಒಳ್ಳೊಳ್ಳೆ ಅಪ್ಡೇಟ್ಗಳನ್ನ ಕೊಡ್ತಾ ಇರ್ತೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನನ್ನ ಮುಂದಿನ ವಿಡಿಯೋದಲ್ಲಿ ಸಿ ಎ ಪಿ ಎಫ್ನ ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳಲ್ಲಿ ಟ್ರೈನಿಂಗ್ ಹೇಗಾಗುತ್ತೆ, ಈಗ C R P F training ಹೇಗಿರುತ್ತೆ, ಸಿ ಎಸ್ ಎಫ್ ಹೇಗಿರುತ್ತೆ, ಬಿ ಎಸ್ ಎಫ್ ಹೇಗಿರುತ್ತೆ ಅಂತ ನಾನು ಇವಾಗ ನೆಕ್ಸ್ಟ್ ವಿಡಿಯೋದಲ್ಲಿ ಡೀಟೇಲ್ನ ಕೊಡ್ತೀನಿ. ಹಾಗಾಗಿ ನನ್ನ ಮುಂದಿನ ಅಪ್ಡೇಟ್ಗಾಗಿ ಕಾಯ್ತಾ ಇರಿ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್, ಟೇಕ್ ಕೇರ್, ಜೈ ಹಿಂದ್. ಇಪ್ಪತ್ತೈದರ ಎಸ್ ಎಸ್ ಸಿ ಕಾನ್ಸ್ಟೇಬಲ್ ಹುದ್ದೆಗಳ ರಿಸಲ್ಟ್ ಅನೌನ್ಸ್ ಮಾಡಿದ್ದಾರೆ. ನಿನ್ನೆ ಅಷ್ಟೇ ಅನೌನ್ಸ್ ಆಯಿತು. ನಾನು ಕೂಡ ವಿಡಿಯೋನ ಹಾಕಿದ್ದೆ ರಿಸಲ್ಟ್ ಬಗ್ಗೆ. ತುಂಬ ಕ್ಯಾಂಡಿಡೇಟ್ಗಳು ಪಾಸ್ ಆಗಿದ್ದೀರಾ, ಕಮೆಂಟ್ಗಳು ಕೂಡ ಮಾಡ್ತಾ ಇದ್ದೀರಾ, ಸರ್ ನಂದು ಸಿ ಎಸ್ ಎಫ್ ಆಗಿದೆ, ಸರ್ ನಂದು ಎಸ್ ಎಸ್ ಬಿ ಆಗಿದೆ, ಸರ್ ನಂದು ಸಿ ಆರ್ ಪಿ ಎಫ್ ಆಗಿದೆ, ನಂದು I T B P ಆಗಿದೆ ಅಂತ. ಯಾರ್ಯಾರೆಲ್ಲ ಸೆಲೆಕ್ಟ್ ಆಗಿದ್ದೀರಾ ಅವ್ರಿಗೆಲ್ಲ ಕಂಗ್ರ್ಯಾಚುಲೇಷನ್ಸ್ ಮತ್ತು welcome to C A P F family. C A P F ಫ್ಯಾಮಿಲಿಗೆ ಈ ಮನುಯೋಧನ ಕಡೆಯಿಂದ ನಿಮಗೆಲ್ಲ ಸ್ವಾಗತ, ಸುಸ್ವಾಗತ. ಮತ್ತೆ ಸೆಲೆಕ್ಷನ್ ಆಗಿರೋರಿಗೆಲ್ಲ ಖುಷಿಯಲ್ಲಿದ್ದರೆ, ಯಾರ್ಯಾರು ಸೆಲೆಕ್ಷನ್ ಆಗಿಲ್ಲ, ಒಂದು ಮಾರ್ಕ್ಸ್, ಎರಡು ಮಾರ್ಕ್ಸ್, ಐದು ಮಾರ್ಕ್ಸ್, ಮತ್ತೆ ಫಿಸಿಕಲಲ್ಲಿ ಫೇಲ್ ಆಗಿರೋರು, ಮೆಡಿಕಲಲ್ಲಿ ರಿಜೆಕ್ಟ್ ಆಗಿರೋರು, ರಿಟರ್ನಲ್ಲಿ ಫೇಲ್ ಆಗಿರೋರು, ಇವ್ರದ್ದೆಲ್ಲ ಒಂದು ಕತೆ. ಇವ್ರಿಗೆಲ್ಲ ನಾನು ಹೇಳೋದೇನೆಂದ್ರೆ, ಮರಳಿ ಪ್ರಯತ್ನವ ಮಾಡು, ಮರಳಿ ಪ್ರಯತ್ನವ ಮಾಡು, ಮರಳಿ ಪ್ರಯತ್ನವ ಮಾಡು, ಟ್ರೈ ಎಗೈನ್ ಅಂಡ್ ಎಗೈನ್ ಅಷ್ಟೇ. ಬೇರೆ ಏನು ಹೇಳಕ್ ನಾನು ಇಷ್ಟಪಡಲ್ಲ. ನಾನು ನಿಮ್ಮನ್ನ ಮೋಟಿವೇಟ್ ಮಾಡ್ಬೋದು ಅಷ್ಟೇ, ಆದರೆ ಎಫರ್ಟ್ ನೀವೇ ಹಾಕಬೇಕು, ಹಾರ್ಡ್ ವರ್ಕ್ನ ನೀವೇ ಮಾಡಬೇಕು. ಇವಾಗ ನಿಮಗೆ ಒಂದು ಎಕ್ಸ್ಪೀರಿಯನ್ಸ್ ಆಗಿದೆ, ನಾನು ಯಾವ ಇವೆಂಟ್ನಲ್ಲಿ ನಾನು ವೀಕ್ ಆದೆ, ರಿಟರ್ನಲ್ಲಿ ವೀಕ್ ಆದ್ನ, ಫಿಸಿಕಲಲ್ಲಿ ವೀಕ್ ಆದ್ನ, ನನ್ನ ಮೆಡಿಕಲಲ್ಲಿ ಈ ಪ್ರಾಬ್ಲಮ್ ಇತ್ತ, ಇದನ್ನು ಸರಿಪಡಿಸ್ಕೋಬೋದಿತ್ತಾ ಅಥವಾ ನಾನು ಇನ್ನೂ ಇಂಪ್ರೂವ್ ಮಾಡ್ಕೋಬೋದಿತ್ತಾ ಅಂತ ನಿಮ್ಗೊಂದು ಎಕ್ಸ್ಪೀರಿಯನ್ಸ್ ಆಗಿದೆ. ನಿಮ್ಮ ವೀಕ್ ಪಾಯಿಂಟ್ ಏನು ಅಂತ ಅದನ್ನ ಇವಾಗ ಸುಧಾರಿಸ್ಕೊಳ್ಳಿ. ಇನ್ನೂ ಟೈಮ್ ಇದೆ, ನೆಕ್ಸ್ಟ್ ಎಕ್ಸಾಮ್ನಲ್ಲಿ ಅದನ್ನ ಇಂಪ್ಲಿಮೆಂಟ್ ಮಾಡ್ಕೊಳ್ಳಿ. ಮತ್ತೆ ಹಾರ್ಡ್ ವರ್ಕ್ನ ಮಾಡ್ತಾ ಇರಿ. ಈ ವರ್ಷ ಆಗಿಲ್ಲ ಅಂದ್ರೆ ಮುಂದಿನ ವರ್ಷ ಕಣ್ ಖಂಡಿತ ಆಗೇ ಆಗುತ್ತೆ. ಸೊ ಇವಾಗ ಯಾರು ಜಾಯಿನ್ ಆಗಿದ್ದಾರೆ ಅವರು ಅವ್ರನ್ನ ನೋಡಿ ಇನ್ಸ್ಪೈರ್ ಆಗಿ ಮತ್ತೆ ನನ್ನ ಚಾನೆಲ್ನ ನೋಡ್ತಾ ಇರಿ. ನಿಮಗೆ ಮೋಟಿವೇಟ್ ಮಾಡ್ತಾ ಇರ್ತೀನಿ, ಮತ್ತೆ ಒಳ್ಳೊಳ್ಳೆ ಇನ್ಫಾರ್ಮೇಶನ್ಗಳನ್ನ ಕೊಡ್ತಾ ಇರ್ತೀನಿ. ಮತ್ತೆ ಯಾರೆಲ್ಲ ಸೆಲೆಕ್ಟ್ ಆಗಿದ್ದೀರಾ ಅವರು ಸೆಲೆಕ್ಟ್ ಆಗದೆ ಇರೋರ್ನ ನೋಡಿ ಹೀಯಾಳಿಸ್ಬೇಡಿ. ಮತ್ತೆ ಅವ್ರನ್ನೆಲ್ಲ ನೋಡಿ ನಗೋದು, ಕಾಮಿಡಿ ಮಾಡೋದು ಇದನ್ನೆಲ್ಲ ಮಾಡಕ್ ಹೋಗ್ಬೇಡಿ. ಅವರು ನಿಮ್ಮ ಅಣ್ಣ ತಮ್ಮದಿರ ತರಾನೇ ಎಲ್ಲರೂ ಕಷ್ಟದಲ್ಲೇ ಇರ್ತಾರೆ. ಆ ಕೆಲವ್ರಿಗೆ ಆಗಿರುತ್ತೆ, ಕೆಲವ್ರಿಗೆ ಸೆಲೆಕ್ಷನ್ ಆಗಿರಲ್ಲ. ಸೊ ಅವ್ರಿಗೆ ನೀವು ಒಂದು ಮೋಟಿವೇಟ್ ಮಾಡಿ, ಏ ಬಿಡೋ ಈ ವರ್ಷ ಆಗಿಲ್ಲ ಅಂದ್ರೆ ನೆಕ್ಸ್ಟ್ ಇನ್ನು ಆರು ತಿಂಗಳಲ್ಲಿ ಇನ್ನೊಂದು ರಿಕ್ರೂಟ್ಮೆಂಟ್ ಬರ್ತಾ ಇದೆ, ಆಗುತ್ತೆ ಬಿಡೋ ಅಂತೆಲ್ಲ ಅವ್ರನ್ನು ಮೋಟಿವೇಟ್ ಮಾಡ್ತಾ ಅವ್ರಿಗೂ ಸಪೋರ್ಟ್ ಮಾಡ್ತಾ ಇರಿ, ಅವ್ರಿಗೂ ಹೆಲ್ಪ್ ಮಾಡ್ತಾ ಇರಿ. ಎಲ್ಲರ ಜೊತೆಯಲ್ಲೂ ಎಲ್ಲರನ್ನು ಬೆಳೆಸ್ಬೇಕು ಅನ್ನೋದೇ ನನ್ನ ಉದ್ದೇಶ. ಹಾಗಾಗಿ ನನ್ನ ಚಾನಲ್ನ ಸ್ಟಾರ್ಟ್ ಮಾಡಿರೋದು. ಸೊ ಗೈಸ್, ಇವತ್ತಿಗೆ ಇಷ್ಟು ಸಾಕು ಅನ್ಕೋತೀನಿ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್, ಟೇಕ್ ಕೇರ್, ಜೈ ಹಿಂದ್.